ಇಂದಿನ ಮಾರ್ಕೆಟಿನ ರೇಟ್ ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಪೂರ್ತಿ ವಿಡಿಯೋ ನೋಡಿ. ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ ನಮಸ್ಕಾರ ನಿಮ್ಮೆಲ್ಲರಿಗೂ. ಇವತ್ತಿನ ಶುಂಠಿ ರೇಟ ಬೆಂಗಳೂರು ರೇಟ ಒಂದು ಸಾವಿರದ ಎಂಟುನೂರ ಐವತ್ತು, ಒಂದು ಸಾವಿರದ ಒಂಬೈನೂರು. ಲೋಕಲ್ ಮಾರ್ಕೆಟ್ನಲ್ಲಿ ಇವತ್ತು ರೇಟು ಒಳ್ಳೆ ರೇಟದ, ಎಲ್ಲರೂ ನೋಡಿ. ಹಾಸನದಲ್ಲಿ ಒಂದು ಸಾವಿರದ ಮುನ್ನೂರ ಎಂಬತ್ತು, ಒಂದು ನಾಲ್ಕು ಸಾವಿರ ಒಳ್ಳೆ ಚೆನ್ನಾಗಿ ರೇಟ್ ಐತಿ ಶುಂಠಿಯ ರೇಟ್ ಎಲ್ಲ. ಮೈಸೂರಲ್ಲಿ ಒಂದು ಸಾವಿರದ ಮುನ್ನೂರ, ಒಂದು ಸಾವಿರದ ನಾನ್ನೂರ ಐವತ್ತು ಶುಂಠಿ ರೇಟ್ ಅಂದರೆ ಒಳ್ಳೆ ರೇಟೇ ಐತಿ ಇವತ್ತು. ಹಾವೇರಿದಲ್ಲಿ ಒಂದು ಸಾವಿರದ ನಾನ್ನೂರ ಮೂವತ್ತು, ಒಂದು ಸಾವಿರದ ಐದುನೂರು ಲೋಕಲ್ ಮಾರ್ಕೆಟ. ಒಳ್ಳೆಯ ರೈತರಿಗೆ ಲಾಭದ ಲಾಭವನ್ನು ಇದೆ ಅಂತ ಗೊತ್ತಾಯಿತು. ಶಿವಮೊಗ್ಗದಲ್ಲಿ ಒಂದು ಸಾವಿರದ ಐದುನೂರ ಮೂವತ್ತು, ಒಂದು ಸಾವಿರದ ಐದುನೂರ ಐವತ್ತು. ಇದಕ್ಕಿಂತ ಅದು ಇಪ್ಪತ್ತು ರೂಪಾಯಿ ಕಡಿಮೆ ಹೆಚ್ಚು. ಚೆನ್ನಾಗಿ ಶುಂಠಿ ಇದ್ದಿದ್ದೇ ರೇಟ್ ಹೆಚ್ಚಿರ್ತದೆ. ಮಡಿಕೇರಿಯಲ್ಲಿ ಒಂದು ಸಾವಿರದ ನಾನ್ನೂರ ಮೂವತ್ತು, ಒಂದು ಸಾವಿರದ ಐದುನೂರ ಐವತ್ತು. ಇದರಲ್ಲಿ ರೇಟ್ ಬೇರೆ ಬೇರೆ ಇರ್ತದೆ ಲೋಕಲ್ದಲ್ಲಿ, local market. Shikaripura ಒಂದು ಸಾವಿರದ ನಾನ್ನೂರ ಐವತ್ತು, ಒಂದು ಸಾವಿರದ ಆರುನೂರ ಮೂವತ್ತು ಶಿಕಾರಿಪುರದಲ್ಲಿ. ಶಿಕಾರಿಪುರದಲ್ಲಿ ಜಾಸ್ತಿ ಅದ ಅದು ಕೆಲವೊಂದು ಕಡೆಗೆ ಹಾಗೆ. ಅರಸೀಕೆರೆಯಲ್ಲಿ ಒಂದು ಸಾವಿರದ ಇನ್ನೂರ ಎಂಬತ್ತು, ಒಂದು ಸಾವಿರದ ಮುನ್ನೂರ ಐವತ್ತು. ಈ ರೈತ ಬಾಂಧವರಿಗೆ ಒಳ್ಳೆ ರೇಟ್ ಆಗ್ತಾಯಿದೆ ಅಂತ ಮುನ್ಸೂಚನೆ ಬಂದಿದ್ದೆ. ನಮಸ್ಕಾರ.